ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಬಂಗಾರದ ಮನುಷ್ಯ ರಾಜ್.
ಅಮ್ಮ ತಾಯಿ, ಮುರಿದು ಬೀಳ್ತಾ ಇದ್ದ ಸಂಸಾರಕ್ಕೆ ಹೊಟ್ಟೆ ತುಂಬಾ ಅನ್ನ ಕೊಟ್ಟು ಕಾಪಾಡಿದೆ ನೀನು. ಹೀಗೆ ನಿನ್ನ ಸೇವೆ ಬಿಟ್ಟು ನಾನು ದೂರ ಬಹುದೂರ ಹೋಗ್ತಾ ಇದ್ದೀನಿ. ನಾನು ಹೋದೆ ಅಂತ ಕೋಪ ಮಾಡ್ಕೋಬೇಡ ತಾಯಿ. ನನ್ನ ಮೇಲೆ ಹೇಗೆ ಅನುಗ್ರಹ ಇಟ್ಟು ಕಾಪಾಡ್ತೀಯೋ ಹಾಗೆ ಎಲ್ಲರ ಮೇಲೂ ಅನುಗ್ರಹ ಇಟ್ಟು ಕಾಪಾಡು.
ಬಂಗಾರದ ಮನುಷ್ಯ ಕನ್ನಡ ಚಿತ್ರರಂಗದ ಅಮೃತ ಕಲಶ ಎಂದು ಮರೆಯಲಾಗದಂತಹ ಮುತ್ತುರಾಜನ ರತ್ನ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡ ಈ ಸಿನಿಮಾದೊಳಗಿನ ಹಂದರ ಎಂದಿಗೂ ಜೀವಂತ. ಈ ಸಿನಿಮಾ ಬಂದು ಆಗಲೇ ನಾಲ್ಕೂವರೆ ದಶಕ ಕಳೆದಿದೆ. ಆದ್ರೂ ಆ ಸಿನಿಮಾದ ನೆನಪು ಛಾಪು ಇನ್ನೂ ಹಾಗೇ ಇದೆ. ಹೀಗಿರುವಾಗಲೇ ಇದೇ ಸ್ಫೂರ್ತಿಯಲ್ಲಿ ಅದೇ ಬಂಗಾರದ ಮನುಷ್ಯ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಮ್ಮೆಯ ಪುತ್ರ ಡಾಕ್ಟರ್ Shivarajkumar ಸನ್ ಆಫ್ ಬಂಗಾರದ ಮನುಷ್ಯನಾಗಿ ನಿಮ್ಮುಂದೆ ಬರ್ತಿದ್ದಾರೆ.
ನೀವು ಮಣ್ಣಿಗೆ ಆಸೆ ಪಟ್ಟಿದ್ದೀರ, ತಪ್ಪಲ್ಲ. ಮಣ್ಣು ನಿಮ್ಮನ್ನ ಆಸೆ ಪಟ್ಟಿದ್ದಿನ ನೀವ್ಯಾರು ಜೀವಂತವಾಗಿರಲ್ಲ.
ಎರಡು ಸಾವಿರದ ಹದಿನೇಳು ಬಂಗಾರದ ಮನುಷ್ಯ ಶಿವಣ್ಣ.
ಹೆಸರಿಗೆ ತಕ್ಕ ಮನುಷ್ಯ, ಮನುಷ್ಯನಿಗೆ ತಕ್ಕ ವಂಶ. You are born for the people.
ಅಂದು ಜನರಿಗಾಗಿ, ಎಂದೂ ಜನರಿಗಾಗಿ.
ನೀವು ಮಣ್ಣಿಗೆ ಆಸೆ ಪಟ್ಟಿದ್ದೀರ, ತಪ್ಪಲ್ಲ. ಮಣ್ಣು ನಿಮ್ಮನ್ನ ಆಸೆ ಪಟ್ಟಿದ್ದಿನ ನೀವ್ಯಾರು ಜೀವಂತವಾಗಿರಲ್ಲ.
ಅಪ್ಪಾಜಿಯ ಕನಸು ಮಗನಿಂದ ನನಸು.
ಒಂದಾನೊಂದು ಊರಲ್ಲಿ ಒಬ್ಬ ರಾಜನಿದ್ದನು. ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು.
ಹೌದು, ಪ್ರತಿಯೊಬ್ಬ ತಂದೆಗೂ ತನ್ನ ಮಗ ಹೀಗಾಗ್ಬೇಕು ಹಾಗೇ ಆಗ್ಬೇಕು ಅನ್ನುವ ಕನಸಿರುತ್ತೆ. ಎಷ್ಟು ಅಪ್ಪಂದರಿಗೆ ತಾವು ಮಾಡಲಾಗದ್ದನ್ನ ತಮ್ಮ ಮಕ್ಕಳಿಂದ ಆಗಲಿ ಅಂತ ಇಚ್ಛಿಸಿರ್ತಾರೆ, ಬಯಸಿರ್ತಾರೆ. ಮತ್ತೆ ಕೆಲವರು ತಮ್ಮದೇ ಹಾದಿಯಲ್ಲಿ ಮಕ್ಕಳು ಬೆಳೆದಾಗ, ಸಾಧಿಸಿದಾಗ ಸಂಭ್ರಮಿಸ್ತಾರೆ. ಅವರ ಹಾರೈಕೆಯು ಅದೇ ಆಗಿರುತ್ತೆ. ಸದ್ಯ ಅಂಥದ್ದೊಂದು ಸಂಭ್ರಮ ಡಾಕ್ಟರ್ ರಾಜ್ಕುಮಾರ್ ಮಗನಾಗಿ ಶಿವಣ್ಣನಿಗೆ ಸಿಕ್ಕಿದೆ. ಅಪ್ಪ ಅಂದು ಮಾಡಿದ್ದ ಬಂಗಾರದ ಮನುಷ್ಯ ಚಿತ್ರದಂತೆ ಶಿವಣ್ಣ ಈ ಜನರೇಷನ್ಗೆ ತಕ್ಕಂತೆ ಸನ್ ಆಫ್ ಬಂಗಾರದ ಮನುಷ್ಯ ಸಿನಿಮಾ ಮಾಡಿದ್ದಾರೆ. ಜನರಿಂದ ಜನರಿಗಾಗಿ ಅಂತ ಶಿವಣ್ಣ ರೈತರ ಪರ, ಪ್ರಗತಿಪರ ಕೃಷಿಕನ ಪರ ಸಿಡಿದೆದ್ದಿದ್ದಾರೆ.
ಆಧುನಿಕ ಜಗತ್ತಿನಲ್ಲಿ ಬದಲಾಗ್ತಾ ಇರೋ ಹಳ್ಳಿಗಳು, ದೇಶದ ಬೆನ್ನೆಲುಬಾಗಿರೋ ರೈತನ ಮೇಲಿನ ಧೋರಣೆಯ ಕಥೆಯಲ್ಲಿ ಶಿವಣ್ಣ ಹಸಿರು ಕ್ರಾಂತಿಕಾರನಾಗಿ ಜನಪರ ನಿಲ್ಲೋ ಲೀಡರ್ ಆಗಿ ಕಾಣಿಸಿಕೊಂಡಿದ್ದಾರೆ. ಸದ್ಯ ರಿಲೀಸ್ ಆಗಿರೋ ಟ್ರೈಲರ್ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಿದೆ. ಸನ್ ಆಫ್ ಬಂಗಾರದ ಮನುಷ್ಯ ಟ್ರೇಲರ್ಗೆ ಬೊಂಬಾಟ್ ರೆಸ್ಪಾನ್ಸ್.
ಹೆಸರಿಗೆ ತಕ್ಕ ಮನುಷ್ಯ, ಮನುಷ್ಯನಿಗೆ ತಕ್ಕ ವಂಶ. You are born for the people.
ರಾಜಕುಮಾರ್ನೊಂದಿಗೆ ನೋಡಿ ಓಘೇ ಓಘೇ ಅಂದ್ರು ಫ್ಯಾನ್ಸ್.
ನೀವು ಮಣ್ಣಿಗೆ ಆಸೆ ಪಟ್ಟಿದ್ದೀರ, ತಪ್ಪಲ್ಲ. ಮಣ್ಣು ನಿಮ್ಮನ್ನ ಆಸೆ ಪಟ್ಟಿದ್ದಿನ ನೀವ್ಯಾರು ಜೀವಂತವಾಗಿರಲ್ಲ.
ರಾಜಕುಮಾರನಾಗಿ ಅಪ್ಪು, ಬಂಗಾರದ ಮನುಷ್ಯನಾಗಿ ಶಿವಣ್ಣ.
ಒಂದನೊಂದು ಊರಲ್ಲಿ ಒಬ್ಬ ರಾಜನಿದ್ದನು, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು.
ಈ ವಾರ ರಿಲೀಸ್ ಆಗಿರೋ ರಾಜಕುಮಾರ ಸಿನಿಮಾದೊಂದಿಗೆ ಲಾಂಚ್ ಆಗಿರೋ ಸನ್ ಆಫ್ ಬಂಗಾರದ ಮನುಷ್ಯ ಚಿತ್ರದ ಟ್ರೇಲರ್ನ ಥಿಯೇಟರ್ನಲ್ಲಿ ನೋಡಿ ದೊಡ್ಡ ಮನೆ ಫ್ಯಾನ್ಸ್ ಓಘೇ ಓಘೇ ಅಂತ ಹರ್ಷೋದ್ಗಾರಗೈತಿದ್ದಾರೆ. ರಾಜಕುಮಾರ ಸಿನಿಮಾ ಮೂಲಕ ಪುನೀತ್ ಅಣ್ಣಾವ್ರನ್ನ ನೆನಪಿಸ್ತಿದ್ದಾರೆ. ಸಿನಿಮಾ ನೋಡಿದವರೆಲ್ಲ ಅಣ್ಣಾವ್ರನ್ನ ನೋಡಿದಷ್ಟೇ ಸಂಭ್ರಮದಲ್ಲಿ ಆನಂದ ಬಾಷ್ಪದೊಂದಿಗೆ ಥಿಯೇಟರ್ನಿಂದ ಹೊರಬರ್ತಿದ್ದಾರೆ.
ನಿಮ್ಮಂಥ ಯುವಕರು ನೋಡ್ತಿದ್ರೆ ನಮ್ಮ ದೇಶದ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಇನ್ಫ್ಯಾಕ್ಟ್ ನಿಮ್ಮಂಥವ್ರು ಪಾಲಿಟಿಕ್ಸ್ ಬರಬೇಕು.
ನಮ್ಮ ತಂದೆ ಯಾವಾಗಲೂ ಹೇಳೋರು, ಜನರನ್ನ ಆಳೋರ್ಗೆ ಪೊಲಿಟಿಕಲ್ ಪವರ್ ಬೇಕು ಅಂತ. ನಾವು ಜನರನ್ನ ಪ್ರೀತಿಸೋರು, ನಮಗೆ will power ಇದ್ರೆ ಸಾಕು.
ಅದರ ಜೊತೆಗೇನೆ ರಿಲೀಸ್ ಆಗಿರೋ ಶಿವಣ್ಣನ ಸನ್ ಆಫ್ ಬಂಗಾರದ ಮನುಷ್ಯನ ಟ್ರೈಲರ್ ನೋಡಿ ರಾಜ್ ಗೊಂಗಿನಲ್ಲಿ ತನ್ಮಯರಾಗಿದ್ದಾರೆ. ದೊಡ್ಡವರು ಎಲ್ಲೂ ಹೋಗಿಲ್ಲ, ಅವರು ಮಕ್ಕಳ ರೂಪದಲ್ಲಿ ಇಲ್ಲೇ ಇದ್ದಾರೆ ಅಂತ ಮಾತನಾಡಿಕೊಳ್ತಿದ್ದಾರೆ. ಸನ್ ಆಫ್ ಬಂಗಾರದ ಮನುಷ್ಯನ ಟ್ರೈಲರ್ ನೋಡಿ ಸಿನಿಮಾ ಯಾವಾಗ ರಿಲೀಸ್ ಗುರು ಅಂತ ಕೇಕೆ ಹಾಕ್ತಿದ್ದಾರೆ. ಇದು ಡಾಕ್ಟರ್ ಶಿವಣ್ಣನ ವೃತ್ತಿ ಬದುಕಿನ ಸ್ಪೆಷಲ್ ಸಿನಿಮಾ. ಅಣ್ಣ ಅವರನ್ನ ನೆನಪಿಸ್ತಾರೆ hat trick hero Shivanna.
ನೀವು ಮಣ್ಣಿಗೆ ಆಸೆ ಪಟ್ಟಿದ್ದೀರ, ತಪ್ಪಲ್ಲ. ಮಣ್ಣು ನಿಮ್ಮನ್ನ ಆಸೆ ಪಟ್ಟಿದ್ದಿನ ನೀವ್ಯಾರು ಜೀವಂತವಾಗಿರಲ್ಲ.
ನಿಜ ಹೇಳ್ಬೇಕು ಅಂದ್ರೆ ನೂರಿಪ್ಪತ್ತು ಸಿನಿಮಾಗಳ ಸರದಾರ ಶಿವಣ್ಣ ಅಷ್ಟು ಸಿನಿಮಾಗಳನ್ನ ಮಾಡಿದ್ರೂ ಈ ಸಿನಿಮಾ ಅವರ ವೃತ್ತಿ ಬದುಕಿನಲ್ಲೇ ತುಂಬಾ ಸ್ಪೆಷಲ್ ಸಿನಿಮಾ. ಯಾಕಂದ್ರೆ ಅಪ್ಪನ ಎವರ್ ಗ್ರೀನ್ ಸಿನಿಮಾದ ಟೈಟಲ್ ನಡಿಯಲ್ಲಿ ಸನ್ ಆಫ್ ಬಂಗಾರದ ಮನುಷ್ಯ ಅನ್ನೋ ಪದವನ್ನ ಸೇರಿಸಿರೋ ಈ ಸಿನಿಮಾದಲ್ಲಿ ಶಿವಣ್ಣ ಥೇಟ್ ಬಂಗಾರದ ಮನುಷ್ಯ ಚಿತ್ರದ ರಾಜೀವಪ್ಪನ ಅಪರಾವತಾರದಂತೆ ಕಾಣ್ತಿದ್ದಾರೆ.
ಹೆಸರಿಗೆ ತಕ್ಕ ಮನುಷ್ಯ, ಮನುಷ್ಯನಿಗೆ ತಕ್ಕ ವಂಶ. You are born for the people.
ಅದು ಈ ಜಮಾನಕ್ಕೆ ತಕ್ಕಂತೆ, ಪ್ರಸ್ತುತ ಸ್ಥಿತಿಗತಿಗಳಿಗೆ ತಕ್ಕಂತೆ ಕಥೆ ಮತ್ತು ಕ್ಯಾರೆಕ್ಟರ್ನ ಬ್ಲೆಂಡ್ ಮಾಡಲಾಗಿದೆ. ಮಾಸ್ ಆಗ್ಲಿ ಕ್ಲಾಸ್ ಆಗ್ಲಿ ತಮ್ಮದೇ ಆದ ಗತ್ತು ಖದರಿರೋ ಶಿವಣ್ಣ ಈ ಚಿತ್ರದಲ್ಲಿ ಕಾಣಿಸಿಕೊಂಡಿರೋ ರೀತಿ ಸಖತ್ ಸ್ಟೈಲಿಶ್ ಆಗಿದೆ.
ಹುಟ್ಟಾಗಿಂದ ಕೇಳ್ತಾನೆ ಇದ್ದೀನಿ, ಬರೀ ಕೇಳ್ತಾ ಇದ್ದೀನಿ ಅಷ್ಟೇ.
ಅದೇ ರೀತಿ ಅವರ ಡೈಲಾಗ್ ಡೆಲಿವರಿ ಸಖತ್ ಪವರ್ಫುಲ್ ಆಗಿದೆ.
ಯಾರೋ ನೀನು? ರಾಜ್, ಶಿವರಾಜ್. ಶಿವ ಅಂದ್ರೆ ಭಕ್ತಿ ಇರ್ಬೇಕು, ರಾಜ ಅಂದ್ರೆ ಶಕ್ತಿ ಇರ್ಬೇಕು. ಇವೆರಡೂ ಇರೋ ನನ್ನ ಎದುರಾಕೊಳ್ಳೋಕೆ ಎರಡು ಗುಂಡಿಗೆ ಇರಬೇಕು.
ಟ್ರೈಲರ್ನಲ್ಲಿ ಕರುನಾಡ ಚಕ್ರವರ್ತಿಯ ಅಪಿಯರೆನ್ಸ್ ನೋಡ್ತಿದ್ರೆ ಖಂಡಿತ ತಮ್ಮ ರಾಜಕುಮಾರನಾಗಿ ದೊಡ್ಡ ಮಟ್ಟದಲ್ಲಿ ಅಭಿಮಾನಿ ದೇವರುಗಳ ಪ್ರೀತಿ ಗಳಿಸಿದಂತೆ ಶಿವಣ್ಣನು ದೊಡ್ಡ ಮಟ್ಟದಲ್ಲೇ ಕಮಾಲ್ ಮಾಡುವ ಸೂಚನೆ ಕೊಟ್ಟಿದ್ದಾರೆ. ಏಪ್ರಿಲ್ನಲ್ಲಿ ಪ್ರೇಕ್ಷಕರೆದುರಿಗೆ ಸನ್ ಆಫ್ ಬಂಗಾರದ ಮನುಷ್ಯ,
ಇನ್ನು ಕಾಯಲಾರೆ ಹುಡುಗ ಎರಡರಲ್ಲೊಂದು ಹೇಳು, ನಂಗೆ ನೀನು ತಾಳಿ ಕಟ್ಟಿದ ಕನಸು ಬಿತ್ತು ಕೇಳು.
ಇವ್ರು ಯಾರು?
ಸನ್ ಆಫ್ ಬಂಗಾರದ ಮನುಷ್ಯ ಯೋಗಿ ಜಿ ರಾಜ್ ನಿರ್ದೇಶನವಿರೋ ಚಿತ್ರ, ವಿ ಹರಿಕೃಷ್ಣ ಸಂಗೀತ, ಜಯಣ್ಣ ಭೋಗೇಂದ್ರ ನಿರ್ಮಾಣವಿರೋ ಸಿನಿಮಾ.
ಕಾಮಿಡಿ ಅಂತರ ಕಾಣ್ತಾ ಇದ್ಯಾ?
ಡಾಕ್ಟರ್ ಶಿವಣ್ಣನೊಂದಿಗೆ VidyaPradeep, ಶರತ್ ಲೋಹಿತಾಶ್ವ, Chikkanna, SadhuKokila ಮತ್ತಿತರರ ತಾರಾಗಣವಿರೋ ಚಿತ್ರ.
ನೀವು ಮಣ್ಣಿಗೆ ಆಸೆ ಪಟ್ಟಿದ್ದೀರ, ತಪ್ಪಲ್ಲ.
ಈವರೆಗೂ ಎಕ್ಸಾಕ್ಟ್ ಕಥೆಯ ಗುಟ್ಟನ್ನ ಬಿಟ್ಟುಕೊಡದ ಚಿತ್ರತಂಡ ಟೀಸರ್ ಮತ್ತು ಟ್ರೈಲರ್ನಷ್ಟೇ ರಿಲೀಸ್ ಮಾಡಿದ್ದಾರೆ.
ಮಣ್ಣು ನಿಮ್ಮನ್ನ ಆಸೆ ಪಟ್ಟಿದ್ದಿನ ನೀವ್ಯಾರು ಜೀವಂತವಾಗಿರಲ್ಲ.
ಟ್ರೈಲರ್ನಲ್ಲಿ ಶಿವಣ್ಣ ಎರಡು ಶೇಡ್ನಲ್ಲಿ ಕಾಣಿಸಿಕೊಂಡಿರೋದು ಕನ್ಫರ್ಮ್ ಆಗಿದೆ. ಈ ಸಿನಿಮಾ ಸಂದೇಶದ ಜೊತೆಗೆ ಮಸ್ತ್ ಎಂಟರ್ಟೈನಿಂಗ್ ಎಲಿಮೆಂಟ್ಸ್ನಿಂದ ಕೂಡಿದೆ ಅನ್ನೋದು ಸ್ಪಷ್ಟವಾಗ್ತಿದೆ. ಅದರಂತೆ ಏಪ್ರಿಲ್ ತಿಂಗಳಲ್ಲಿ ಈ ಸಿನಿಮಾ ಪ್ರೇಕ್ಷಕರೆದುರಿಗೆ ಬರಲಿದೆಯಂತೆ.
ಹೆಸರಿಗೆ ತಕ್ಕ ಮನುಷ್ಯ, ಮನುಷ್ಯನಿಗೆ ತಕ್ಕ ವಂಶ. You are born for the people.
ಒಂದಾನೊಂದು ಊರಲ್ಲಿ ಒಬ್ಬ ರಾಜನಿದ್ದನು.
Entertainment bureau, T V nine.
ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು.